ಈ ಮಹಿಳಾ ಸೂಫಿ ಸಂತರ ಹೆಸರಿನಲ್ಲಿ ರಾಬಿಯಾ ಬಸ್ರಿ ಅವರ ಹೆಸರು ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿಬರುತ್ತೆ. ತಾಯಿ ರಾಬಿಯಾ ಬಸ್ರಿ ಅವರ ಜ್ಞಾನ ಏನಿತ್ತು, ಅದು ಆ ಕಾಲದ ಅನೇಕ ಪಂಡಿತರನ್ನು, ಧಾರ್ಮಿಕ ಪಂಡಿತರನ್ನು ಹೊಟ್ಟೆ ಕಿಚ್ಚು ಪಡುವಂತೆ ಆಕೆಯ ಜ್ಞಾನ ಇತ್ತು. ಇವತ್ತಿನ ಗುರು ಪರಂಪರೆಯವರು ಪವಾಡಗಳ ಹಿಂದೆ ಬೆನ್ನ ಹತ್ತಿರೋದನ್ನು ನಾವು ನೋಡ್ತೇವೆ. ಇದು ಇವತ್ತಲ್ಲ, ಯಾವತ್ತಿಗೂ ಕೂಡ ಗುರು ಪರಂಪರೆಗೆ ಮತ್ತು ಗುರುವಿಗೆ ಪವಾಡ ಅಂತಕ್ಕಂತಹದ್ದು ಬೆನ್ನಿಗೆ ಹತ್ತಿಕೊಂಡೇ ಬರುತ್ತೆ. ಹಾಗಾಗಿ ಅವತ್ತು ಕೂಡ ರಾಬಿಯಾ ಬಸ್ರಿ ಅವರು ಪವಾಡ ಮತ್ತು ಪವಾಡಕ್ಕಿಂತ ಹೆಚ್ಚಿನ ಘನತೆಯನ್ನು ಪಡೆಯುವುದು ಹೇಗೆ ಎಂಬುದನ್ನು ತಿಳಿ ಹೇಳಿದ್ದಾರೆ. ಒಮ್ಮೆ ರಾಬಿಯಾ ಬಸ್ರಿ ಅವರು ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಜನರು ಗುಂಪಾಗಿ ಏನನ್ನು ನೋಡ್ತಾ ಇರ್ತಾರೆ. ಏನದು ಅಂತೇಳಿ ರಾಬಿಯಾ ಬಸ್ರಿ ಅವರು ಹೋಗಿ ಇಣುಕ್ತಾರೆ. ಅಲ್ಲಿ ಸೂಫಿ ಸಂತ ಹಸನ್ ಬಸ್ರಿ, ಸೂಫಿ ಸಂತ ಹಸನ್ ಬಸ್ರಿ ನೀರಿನ ಮೇಲೆ ಚಾದರನ್ನು ಹಾಸಿ, ಅಂದರೆ ಜಾನಿಮಾಜನ್ನು ಹಾಸಿ ನಮಾಜ್ ಮಾಡ್ತಾ ಇರ್ತಾರೆ. ಅದನ್ನು ಗಮನಿಸಿರ್ತಕ್ಕಂಥ ರಾಬಿಯಾ ಬಸ್ರಿ ಅವರು, ಹಸನ್ ಅವರೇ ಏನಿದು ಅಂತ ಕೇಳಿದಾಗ, ಹೊರಳೆ ನೋಡಿರ್ತಕ್ಕಂಥ ರಾಬಿಯಾ ಬಸ್ರಿ ಅವ್ರನ್ನ ಒಳ್ಳೆ ನೋಡಿರ್ತಕ್ಕಂಥ ಹಸನ್ ಬಸ್ರಿ ಅವರು, ಬನ್ನಿ ರಾಬಿಯಾ, ನೀರಿನ ಮೇಲೆ ಜಾನಿಮಾಜನ್ನು ಹಾಸಿದ್ದೇನೆ, ನಮಾಜ್ ಮಾಡೋಣ ಅಂತ ಕರೀತಾರೆ. ಅದನ್ನು ಕೇಳಿರ್ತಕ್ಕಂಥ ರಾಬಿಯಾ ಬಸ್ರಿ ತನ್ನ ಹೆಗಲ ಮೇಲಿರ್ತಕ್ಕಂಥ ವಸ್ತ್ರವನ್ನು ಗಾಳಿಯಲ್ಲಿ ತೇಲಾಕ್ತಾರೆ. ಆಕಾಶದೊಳಗೆ ಈ ಗಾಳಿ ಒಳಗೆ ತೇಲಾಕಿ, ಹಸನ್ ಅವರೇ, ನೀರಿನ ಮೇಲೆ ಏಕೆ, ನಾವು ಈ ಗಾಳಿಯಲ್ಲಿ ತೇಲ್ಕೊಂಡು ಈ ಜಾನಿ ಇದು ಏನು ವಸ್ತ್ರದ ಮೇಲೆ ನಮಾಜ್ ಮಾಡೋಣ ಬನ್ನಿ ಅಂತ ಕರೀತಾಳೆ. ಅದನ್ನು ಗಮನಿಸಿರ್ತಕ್ಕಂಥ ಹಸನ್ ಬಸ್ರಿಗೆ ಮನಸ್ಸಿನಲ್ಲಿ ಅದೇನೋ ಒಂದು ಸಂಕೋಚದ ಭಾವ, ನಾಚಿಕೆಯ ಸ್ವಭಾವ ಹುಟ್ಟಿಕೊಳ್ತದೆ.
ಆಗ ಅದನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂತಹ ರಾಬಿಯಾ ಬಸ್ರಿ ಅವರು ಮುಂದುವರೆದು ಹೇಳ್ತಾರೆ, ಹಸನ್ ಬಸ್ರಿ ಅವರೇ, ನೀವು ನೀರಿನ ಮೇಲೆ ಜಾನಿಮಜನ್ನು ಹಾಸಿ ನಮಾಜ್ ಮಾಡ್ತಾ ಇದ್ದೀರಿ. ನೀರಿನ ಮೇಲೆ ತೇಲುವುದನ್ನು ಒಣ ಕೊರಡು ಸಹಿತ ಮಾಡಬಲ್ಲದು. ಏನದು? ಒಣ ಕೊರಡು ಸಹಿತ ಮಾಡಬಲ್ಲದು. ಮತ್ತು ನಾನು ಈ ಗಾಳಿಯಲ್ಲಿ ವಸ್ತ್ರವನ್ನು ತೇಲಿಬಿಟ್ಟೆ, ಅದನ್ನು ಒಂದು ಪುಟ್ಟ ಹಕ್ಕಿ ಕೂಡ ಮಾಡಬಲ್ಲದು. ನಾವು ಜನರನ್ನು ಪವಾಡಗಳಿಂದ ಮೆಚ್ಚಿಸಬಹುದು, ಆದರೆ ನಮ್ಮ ಪರಮಾತ್ಮನನ್ನು, ನಮ್ಮ ಅಲ್ಲಾಹನನ್ನು, ಆ ಸೃಷ್ಟಿಕರ್ತನನ್ನು ನಾವು ಪವಾಡಗಳಿಂದ ಮೆಚ್ಚಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪವಾಡಗಳು ಏನಿದ್ದರೂ ನಿಮ್ಮ ಅನುಯಾಯಿಗಳನ್ನು, ಭಕ್ತರನ್ನು, ಜನರನ್ನು ಮೆಚ್ಚಿಸಲಿಕ್ಕೆ ಮಾತ್ರ. ನಾವು ಆತನನ್ನು ಮೆಚ್ಚಿಸಬೇಕಂತಂದರೆ ಯಾವುದೇ ನಿರೀಕ್ಷೆಯನ್ನು ಇಟ್ಟುಕೊಳ್ಳದೆ, ಯಾವುದೇ ನಿರೀಕ್ಷೆ ಅಂತಂದರೆ ನನಗೆ ಆಸ್ತಿ ಬೇಕು, ನನಗೆ ಮನೆ ಬೇಕು, ನನಗೆ ಹೆಂಡತಿ ಬೇಕು, ನನಗೆ ಗಂಡ ಬೇಕು, ಮಕ್ಕಳು ಬೇಕು, ಮಠ, ಕಾರು, ಬಂಗ್ಲೆ, ಆಸ್ತಿ ಪಾಸ್ತಿ ಇದೆಲ್ಲವನ್ನು ಏನನ್ನೂ ಕೇಳಿಕೊಳ್ಳದೆ, ಭಗವಂತನಲ್ಲಿ ಒಂದು ಚೂರು ಏನನ್ನೂ ಕೇಳಿಕೊಳ್ಳದೆ, ಖಾಲಿಯಾದ ಮನಸ್ಸಿನಿಂದ ನಿರೀಕ್ಷೆ ಇಲ್ಲದ ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಭಗವಂತ ಅಲ್ಲಾಹನು ನಮ್ಮ ಪ್ರಾರ್ಥನೆಗೆ ಓಗುಟ್ಟಬಲ್ಲ, ಓ ಎನ್ನಬಲ್ಲ, ನಮಗೆ ಒಲಿಯಬಲ್ಲ. ಹಾಗಾಗಿ ಹಸನ್ ಬಸ್ರಿ ನಡೆ, ನಾವು ಅಂತಹ ಪ್ರಾರ್ಥನೆ ಕಡೆಯೇ ನಡೆಯೋಣ, ಅಂಥ ಬದುಕನ್ನು ಬದುಕೋಣ. ನಾವು ಇಲ್ಲಿ ಭೂಲೋಕದ ಜನರನ್ನು ಮೆಚ್ಚಿಸಲಿಕ್ಕೆ ಮಾಡಬೇಕಾದ್ದಾದರೂ ಏನು, ಮಾಡಬೇಕಾದ್ದಾದರೂ ಏನು? ಇವತ್ತು ನೀನು ಮಾಡಿರ್ತಕ್ಕಂಥ ಪವಾಡವನ್ನು, ಅಂದರೆ ನೀರಿನ ಮೇಲೆ ಜಾನಿಮಜನ್ನು ಹಾಸಿ ನೀನು ಮಾಡಿರ್ತಕ್ಕಂಥ ಪವಾಡವನ್ನು ಮೆಚ್ಚಿಕೊಂಡ್ರು, ನಾಳೆ ನಾನು ಮಾಡುವ ಪವಾಡವನ್ನು ಜನ ಮೆಚ್ಚಿಕೊಳ್ತಾರೆ, ನಿನ್ನನ್ನು ಬಿಟ್ಟು ನಾನು ಮಾಡುವ ಪವಾಡವನ್ನು ಮೆಚ್ಚಿಕೊಳ್ತಾರೆ. ಹೀಗೆ ಇದು ಪರಿವರ್ತನೆ ಆಗ್ತಾ ಇರ್ತದೆ. ಆದರೆ ಭಕ್ತಿ ಅಂತಕ್ಕಂತಹದ್ದು, ಪ್ರಾರ್ಥನೆ ಅಂತಕ್ಕಂತಹದ್ದು ಯಾವತ್ತೂ ಕೂಡ ಭಗವಂತನಿಗೆ ನಿರೀಕ್ಷೆ ಇಲ್ಲದ ಪ್ರಾರ್ಥನೆ ಯಾವತ್ತೂ ಕೂಡ ಭಗವಂತನಿಗೆ ಬೇಗ ಸಲ್ಲುತ್ತದ, ಬೇಗ ಕೇಳ್ತದ. ಅದಕ್ಕಾಗಿ ಅತ್ತ ನಡೆಯೋಣ, ಅತ್ತ ನಡೆಯೋಣ, ಅತ್ತ ನಡೆಯೋಣ ಅಂತ ರಾಬಿಯ ಬಸ್ರಿ ಅವರು ಹಸನ್ ಬಸ್ರಿಗೆ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ನಾವು ಬದುಕೇನಿದೆ, ಆ ಬದುಕನ್ನು ಮೆಚ್ಚಿಸಲಿಕ್ಕೆ ಬದುಕಬಾರದು. ಅದು ಅಧ್ಯಾತ್ಮವಾಗಿರಲಿ, ಗುರು ಪರಂಪರೆಯ ಆಧ್ಯಾತ್ಮಿಕ ಮಾರ್ಗಗಳಾಗಿರಲಿ, ಜನಸಾಮಾನ್ಯರಾಗಿರಲಿ, ಯಾರೇ ಆಗಿರಲಿ ಕೂಡ ಇನ್ನೊಬ್ಬರನ್ನು ಮೆಚ್ಚಿಸಲಿಕ್ಕೆ ನಮ್ಮ ಬದುಕು ಆಗಬಾರದು, ವಿನಿಯೋಗ ಆಗಬಾರದು. ಹಾಗಾಗಿ ನಮ್ಮ ಬದುಕು ನಮ್ಮದೇ ಆಗಿರಬೇಕು. ನಮ್ಮನ್ನು, ನಮ್ಮ ಅಂತರಂಗವನ್ನು, ನಮ್ಮ ಮನಸಾಕ್ಷಿಯನ್ನು, ಪರಮಾತ್ಮನನ್ನು ಮೆಚ್ಚಿಸಲಿಕ್ಕೋಸ್ಕರ ನಮ್ಮ ಬದುಕು ಇರಬೇಕು ವಿನಃ ಅಕ್ಕಪಕ್ಕದವರಿಗೋ, ಸ್ನೇಹಿತರಿಗೋ, ಸಂಬಂಧಿಕರಿಗೋ, ಭಕ್ತರಿಗೋ, ಅನುಯಾಯಿಗಳಿಗೋ ಮೆಚ್ಚಿಸಲಿಕ್ಕೆ ನಮ್ಮ ಭಕ್ತಿ ಇರಬಾರ್ದು. ಧನ್ಯವಾದ.